ಪ್ರಿಯ ವೀಕ್ಷಕರೇ, ಮಹಾಯುದ್ಧ ನ್ಯೂಸ್ ಚಾನೆಲ್ಗೆ ಸ್ವಾಗತ. ತಿಕೋಟ ತಾಲೂಕಿನಲ್ಲಿ ದಲಿತರಿಗೆ ಅನ್ಯಾಯವಾಗುತ್ತಿದೆ ಎಂದು ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ತಿಕೋಟದಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ಮಾಡಿದರು. ಗ್ರಾಮದ ಶಿವಾಜಿ ಸರ್ಕಲ್, ಅಂಬೇಡ್ಕರ್ ಸರ್ಕಲ್, ಬಸವೇಶ್ವರ್ ಸರ್ಕಲ್ನಿಂದ ಮರಳಿ ಅಂಬೇಡ್ಕರ್ ಸರ್ಕಲ್ವರೆಗೆ ರ್ಯಾಲಿ ಮಾಡಿದರು. ನಂತರ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. 2015-16ನೇ ಸಾಲಿನ ಸಮಾಜ ಕಲ್ಯಾಣ ಇಲಾಖೆಯ ಎಸ್ಸಿಪಿ ಮತ್ತು ಟಿಎಸ್ಪಿ ಯೋಜನೆ ಅಡಿಯಲ್ಲಿ ಮಂಜೂರಾಗಿದ್ದ 50 ಲಕ್ಷ ರೂಪಾಯಿ ಅನುದಾನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ತಿಕೋಟ ಗ್ರಾಮದ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳ ಮುಖಾಂತರ ದಲಿತರನ್ನು ಕಡೆಗಣಿಸುತ್ತಿದ್ದಾರೆ. ದಲಿತ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಅನ್ಯ ಜಾತಿಯವರಿಗೆ ಉಪಯೋಗ ಪಡಿಸಿಕೊಳ್ಳುವಗೋಸ್ಕರ ಕೆಲವರು ಅಧಿಕಾರಿಗಳ ಮುಖಾಂತರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನವನ್ನು ಗ್ರಾಹಕರ ಸಹಕಾರಿ ಸೇವಾ ಕೇಂದ್ರ ಸಂಘಕ್ಕೆ ಬಳಸಿಕೊಳ್ಳಲು ಹುನ್ನಾರವಿದು. ಅನುದಾನವನ್ನು ದುರುಪಯೋಗ ಮಾಡಿಕೊಳ್ಳುವಂತಹ ವಾತಾವರಣದಲ್ಲಿ ಅದನ್ನು ತಡೆಹಿಡಿದು ಈಗಾಗಲೇ ಅದರ ಉತಾರೆ ಹಾಗೂ ಚೆಕ್ ಬಂಡಿ ಪೂರೈಸಿದ ಪ್ರಕಾರ ಮೂಲ ದಲಿತ ಎಸ್ಸಿ ಕಾಲನಿಯಲ್ಲಿ ಭವನ ನಿರ್ಮಾಣ ಮಾಡಬೇಕು. ಹಾಗೆ ಇಲ್ಲಿಯವರೆಗೆ ಕಾಮಗಾರಿ ಪ್ರಗತಿಸಲು ವಿಳಂಬ ಅನುಸರಿಸುತ್ತಿರುವ ಸಂಬಂಧಪಟ್ಟ ಅಧಿಕಾರಿಗಳ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಎಂದು ದಲಿತ ಮುಖಂಡರು ಆಗ್ರಹಿಸಿದರು. ಇದೇ ರೀತಿ ಧೋರಣೆ ಮಾಡಿದರೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ರೂಪೇಶ್ ಪಿಡಕರ್, ಸಾಗರ್ ಪರ್ನಕರ್, ರಮೇಶ್ ದರ್ನಕರ್, ಡಿಎಸ್ಎಸ್ ಜಿಲ್ಲಾ ಸಂಚಾಲಕರು ಮುಖೇಶ್ ಪರ್ನಕರ್, ಯಮನಪ್ಪ ಪರ್ನಕರ್, ಸಿದ್ಧಾರ್ಥ್ ಪರ್ನಕರ್, ಕಲ್ಲಪ್ಪ ಪರ್ನಕರ್, ವಿಜಯಲಕ್ಷ್ಮಿ ಪರ್ನಕರ್, ಸಚಿನ್ ಪಾಂಗಿ, ದತ್ತಾತ್ರೇಯ ಉಕಲಿ, ರಾಜು ದರ್ನಕರ್, ಸುನೀಲ್ ದರ್ನಕರ್, ಮಹೇಶ್ ದುಲಾರಿ ಹಾಗೂ ಇನ್ನು ಮುಂತಾದವರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಗೆಲ್ಲುವವರೆಗೆ ಹೋರಾಟ.
ಏನೇ ಬರಲಿ, ಒಗ್ಗಟ್ಟಿರಲಿ. ಏನೇ ಬರಲಿ, ಒಗ್ಗಟ್ಟಿರಲಿ. ಏನೇ ಬರಲಿ, ಒಗ್ಗಟ್ಟಿರಲಿ. ಜಿಂದಾಬಾದ್, ಜಿಂದಾಬಾದ್! एक, दो, तीन, चार!
ಬಾಬಾ ಸಾಹೇಬ್ ಅಂಬೇಡ್ಕರ್!
एक, दो, तीन, चार!
ಬಾಬಾ ಸಾಹೇಬ್ ಅಂಬೇಡ್ಕರ್!
ಜಿಂದಾಬಾದ್, ಜಿಂದಾಬಾದ್!
ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
ಜಿಂದಾಬಾದ್!
ಭ್ರಷ್ಟ ರಾಜಕಾರಣಿಗಳಿಗೆ, ರಾಜಕಾರಣಿಗಳಿಗೆ.
ಏನೇ ಬರಲಿ, ಏನೇ ಬರಲಿ, ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ.
ವರದಿಗಾರರು ಭರತ್ ಸ್ವಾಮಿ.